ಹುಟ್ಟೂರಿನಲ್ಲಿ ಸೈನಿಕನಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ. ಹೌದು, hukkeri ತಾಲೂಕಿನ ಚಿಕ್ಕಲದಿನ್ನಿ ಗ್ರಾಮದ ನಿವೃತ್ತ ಸೈನಿಕ ಲಗಮ ಗಡಕರಿ ಅವರನ್ನು ಗ್ರಾಮಸ್ಥರು ಅದ್ದೂರಿ ಮೆರವಣಿಗೆ ಮೂಲಕ ಬರಮಾಡಿಕೊಂಡರು. ಇಪ್ಪತ್ತೊಂದು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಹುಟ್ಟೂರಾದ ಚಿಕ್ಕಲದಿನ್ನಿ ಗ್ರಾಮಕ್ಕೆ ವಾಪಸಾದ ಸೈನಿಕ ಲಗಮ ಗಡಕರಿಗೆ ಗ್ರಾಮಸ್ಥರರಿಂದ ಅದ್ದೂರಿ ಸ್ವಾಗತ ಸಿಕ್ಕಿತು. ಲಗಮ ಗಡಕರಿಯವರು ಗ್ರಾಮಕ್ಕೆ ಮರಳುವ ವಿಷಯ ತಿಳಿಯುತ್ತಿದ್ದಂತೆ ಸಂಗಮಗೊಂಡ ಗೆಳೆಯರು ಹಾಗೂ ಗ್ರಾಮಸ್ಥರು ಸ್ವಾಗತಕ್ಕೆ ಅಗತ್ಯ ಸಿದ್ಧತೆ ಮಾಡಿಕೊಂಡಿದ್ದರು. ಶ್ರೀ ಮಹರ್ಷಿ ವಾಲ್ಮೀಕಿ ಕ್ರಾಸ್ಗೆ ತೆರಳಿ ಅವರ ಮೂರ್ತಿಗೆ ಪೂಜೆ ಸಲ್ಲಿಸಿದ ನಿವೃತ್ತ ಸೈನಿಕ ನಂತರ ವಾಲ್ಮೀಕಿ ಸರ್ಕಲ್ದಿಂದ ಶಾಹಬಂದ್ರ ಗ್ರಾಮದ ಮುಖಾಂತರ ವಿಶೇಷವಾಗಿ ಅಲಂಕರಿಸಿದ ವಾಹನದಲ್ಲಿ ಸೈನಿಕನನ್ನು ವಾದ್ಯ ಮೇಳದೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮುಖಾಂತರ ಬರಮಾಡಿಕೊಂಡರು. ಈ ಸಮಯದಲ್ಲಿ ಸೈನಿಕ ಲಗಮ ಗಡಕರಿ ಅವರಿಂದ ಅವರಿಗೆ ಶಿಕ್ಷಣ ನೀಡಿದ ಮುಲ್ಲಾ ಗುರುಗಳು ಹಾಗೂ ಮಾಜಿ ಸೈನಿಕರು ಮತ್ತು ಆಜಿ ಸೈನಿಕರಿಗೆ ಸತ್ಕಾರ ಮಾಡಿ ಗೌರವ ಸಲ್ಲಿಸಿದರು. ನಂತರ ನಿವೃತ್ತ ಸೈನಿಕ ಲಗಮ ಗಡಕರಿ ಅವರಿಗೆ ಅವರ ಗೆಳೆಯ ಹಾಗೂ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರಿಂದ ಸತ್ಕರಿಸಿ ಗೌರವಿಸಲಾಯಿತು. ಈ ಸಮಯದಲ್ಲಿ ಗಡಕರಿ ಕುಟುಂಬಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ದೇಶ ಚೀನೆಯನ್ನ ಹಿಂದಿಟ್ಟಿಸಿ ಮುಂದೆ ಇಂಥ ದೇಶದಲ್ಲಿ ಆರ್ಮಿ ಅನ್ನೋದು ಒಂದು ಆರ್ಮಿ ಇದ್ರೊಳಗೆ B S F, C R P F, army ಮೂರು ಅಂತಂದ್ರೆ ಅದು ಆರ್ಮಿ ಅನ್ನೋ ವಿಚಾರಧಾರೆಗಳನ್ನು ಎಲ್ಲರೂ ತಿಳ್ಕೊಬೇಕು. ಅವರಿಲ್ಲ ಅಂತಂದ್ರೆ ನಾವು ಬದುಕಲಿಕ್ಕೆ.
ತಮ್ಮೆಲ್ಲರ ಸೇವೆಯನ್ನ ಮಾಡ್ಕೊತಾ ಬಂದಿದ್ದಾರೆ. ಹೇಗಪ್ಪ ಅಂತಂದ್ರೆ ಈಗ ನಿಮಗೆ ಒಂದ ಉದಾಹರಣೆ ಹೇಳ್ಬೋದು ನಾವು. ಹೇಗಪ್ಪ ಅಂತಂದ್ರೆ ಗಾಳಿ ಕೂಡ ಪರೋಪಕಾರ ಮಾಡ್ತದ. ಗಾಳಿ ಯಾರು ರೊಕ್ಕ ಕೊಂಡ್ಕೊಳ್ಳೋಂಗಿಲ್ಲ, ಏನ್ ಮಾಡಂಗಿಲ್ಲ. ಅದು ತಾವು ತಾನೇ ಏನ್ ಮಾಡ್ತದಪ್ಪ ಅಂದ್ರೆ ಗಾಳಿ ಬೀಸ್ತಾ ಇರ್ತದ. ಹಾಗೆ ಎಲ್ಲಾ ಮರಗಳಲ್ಲಿ ಹಣ್ಣ ಕಾಯಿ ಆಗ್ತೈತಿ. ಅವ್ ನಾವ್ ಯಾರು ಹೇಳಿ ಕಾಯಿಯನ್ನ ನಾವು ಆಗು ಇದ ಹಣ್ಣ ಕೊಡಂತ ಯಾವ ಕೇಳ್ಕೊಂಡಂಗಿಲ್ಲ. ಆ ರೀತಿಯಾಗಿ ಅವ ತಾವಾಗೆ ಹಣ್ಣ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.